ಹಾಯ್ ಓ ತ್ರಿಷಮಾ, ಓ ನಕೋಸಿ, ಆರಿದು ಆರದು.
ಜಳಕ್ಕಿಲ್ಲ ಏನಿಲ್ಲ ತಿಂದು.
ಈ ಹಂಗ ಮಾಡಬಾರ್ದು. ಹಂಗಾರ ನೋಡಲಿ ಸನಿರಕ್ಕ, ಇಲ್ಲ ನೋಡು. ಓಯ್ ನೋಡಲಿ, ಇಲ್ಲ ನೋಡು. ಕಡ್ಕೊಂಡು ತಿಂದು ಬರ್ತೀನಿ ಹಂಗ ನೀನ್ ನಂಗೆ. ಓಯ್ ಆಯ್ತು ನೋಡಲ್ಲ, ಎಷ್ಟು ಸೈಲೆಂಟ್ ಇದ್ಲಲ್ಲಿ ಆಕೆ, ಎಷ್ಟು ಸೈಲೆಂಟ್ ಇದ್ಲಲ್ಲ.
ಹ್ಮ್
ಈಗ ಬಂದು ಅಕ್ಕ ಅಕ್ಕ ಪಡ್ಡು ತಿನ್ನಕತ್ತೀನಂತ ತೋರಿಸ್ತಾಳ.
ಪಡ್ ತಿನ್ನಕತ್ತಾತ.
ನಿಕ್ಕು ಎಲ್ಲಿ ಬಂದಿರಿ?
ಯಾರ ನೀನೋಡ ಸುಷ್ಮಾ ನಗ್ತೈತೆ ಹಂಗಿದೆ. ಅದು ಚುರಾಳ ಯಾರು?
ಆ?
ಅದು ಚುರಾಳ,
ಓ ಇರ್ಲಿ ತಡಿ ಬಂಗಾರ.
ಅದು ಚುರಾಳ ನೋಡಿಲ್ಲ.
ಈಕಿದೆಲ್ಲ ನೋಡಿನಿ.
ಓರೇನ್ರಿ?
ಚಿಕ್ಕಿ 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 ಚಿಕ್ಕಿ.
ಹಾ, ಬರ್ರಿ ಬರ್ರಿ.
ನನ್ನ ಯಾಕೆ ಹಂಗೆ ನೋಡಾಕತ್ತಿ ನೀನು? ನಾನು ನೆನಪಿಲ್ಲ ನಿನಗೆ? ಆ ನೆನಪಿಲ್ಲ, ನೆನಪಿಲ್ಲ.
ಹೊಟ್ಟಾಗಿದ್ದಾಗೆಲ್ಲ ಧ್ವನಿ ಕೇಳಿನಲ್ಲ ಅಂತ. ಚೀರಾಡ ನಾವು ಅಷ್ಟು ಚೀರಾಡ್ತಿದ್ದಿಲ್ಲ.
ಓ ಓ
ಯಾವುದೋ ಒಂದು ಸಣ್ಣ ಚಿಕ್ಕಮ್ಮನ ಧ್ವನಿ ಕೇಳ್ತಿತ್ತಲ್ಲ ಅಂತ.
ಹ್ಮ್
ಶಣ್ ಚಿಕ್ಕಮ್ಮ, ಶಣ್ ಚಿಕ್ಕಮ್ಮ.
ಗುಬ್ಬಚ್ಚಿ
ಅದು ಚೀರಾಡ ಅಂದ್ರೆ ನಗ್ತಾಡ್ರಿ. ಎಷ್ಟು
ಹಾಯ್.
ನಾವೇ ಚೂರ್ಕೊಂಡ ಆಡ್ರಿ ಅದನ್ನ.
ಅಯ್ಯಯ್ಯೋ, ನಾವು ಅದು ಚೂರಾಡ ನಗ್ತಾಳ.
ಆಕಿನ ಚೂರ ಇಲ್ಲ.
ಪಾಪ ನಿಕ್ಕು ಹಚ್ಚಿರ್ತಾಳ.
ಹಿಂದೆ ದಿನ ಸಲ ತೋರ್ಸಿದ್ನಿ ಈಗ.
ಇದ ಹಾಕೊಂಡ್ ಬಂದೆ.
ಹಾ ರೀ, ಚಂದಾಗೈತಿ.
ಚೆನ್ನಾಗಿತ್ತಲ್ಲ, ಚೆನ್ನಾಗಿತ್ತ.
ಸಿಂಪಲ್, ಎಷ್ಟು ಚೆನ್ನಾಗೈತಿ. ಇದು ತಿನ್ಸಿದ
ಹಾ.
ಹಾಯ್ ನೋಡ್ರಿ ಇಲ್ಲಿ ಎಲ್ಲರೂ.
ಹೋಗುದಿಲ್ರಿ ಅವಾಗ.
ಹಾಯ್.
ಹಾಯ್ ಹಾಯ್. ಹ್ಮ್ ಆಯ್ತು,
ಇದು ನೋಡಿದೆ ನಮ್ಮ ಗುಬ್ಬಕ್ಕ
ಹೆಂಗ್ ಮಾಡ್ಬೇಕು?
ಹೆಂಗ್ ಪೋಸ್ ಕೊಡ್ತಾಳಲ್ಲಕ್ಕ. ಅಲ್ಲ, ನನ್ನ ಹೆಂಗ್ ನೋಡತ್ತಲ್ಲ, ನನ್ನ ಹೆಂಗ್ ನೋಡ್ತೀನಿ ನೀನು?
ಈ ಲುಕ್ ನೋಡಕ್ಕಿದ, ಲುಕ್ ನೋಡಕ್ಕಿದ,
ಆಹಾ, ಎಷ್ಟು ಸ್ವೀಟ್ ಐತಿ ಇದು.
ಲುಕ್ ನೋಡಕ್ಕಿದ.
ಸಕ್ಕರೆ ಗೊಂಬಿ.
ಜಾನೆ ಅದು ಚುಡ್ಯಾರ ಅವ ಮಾಡ್ತಾನ.
ಆ ಒಬ್ಬ ಮಾಡಿದ ಊಟ. ಇವ್ರಿಬ್ರು ಹಂಗ, ಇವ್ರಿಬ್ರು ಒಂದ್ ಎರಡ್ ತುತ್ತು ತಿಂದ್ರ
ಅವ್ನು ತಿಂದಿಲ್ಲ.
ನೋಡಿ ಫ್ರೆಂಡ್ಸ್, ಇದು ಜ್ಯೋತಿ ಅಕ್ಕವರ ಮನೆ.
ಅಷ್ಟ. ಇಲ್ಲ, ಈ ಪಡ್ಡಿದ್ದು ನೋಡ್ರಿ, ದಪ್ಪ ಹೊಟ್ಟೆ ತಿಂತೇನಂದ್ರ ಆಕಿಗೊಂದ್ ಕೊಟ್ಲ, ಈಕಿಗೊಂದ್ ಕೊಟ್ಲ, ತಿಂದ್ರ ಇಲ್ಲ ಗೊತ್ತಿಲ್ಲ ಒಟ್ಟ.
ಜ್ಯೋತಿ ಅಕ್ಕವ್ರ ಮನೆಗೆ ಬಂದಿದ್ದೀನಿ. ಆ, ಜೋ ಇದು ಸಾರಿ, ಅದ್ವಿತಿದು ಇವತ್ತು ಸ್ಕೂಲ್ ಡೇ ಐತಿ.
ತಿಂದ
ಹಿಡ್ಕೊಂಡ್ರಿ ಪಡ್.
ಸೊ ಹಂಗಾಗಿ ಡ್ಯಾನ್ಸಸ್ ಸರಳ ಜ್ಯೋತಿ ಅಕ್ಕ ಕರೀತು ಬಂದ್ವಿ.
ಹಾ, ತಿಂದಾರ.
ಸರಿ.
ಇಲ್ಲಿ ಊಟ ಮಾಡ್ಸೋ
ಹ್ಞೂ, ದುಡ್ಡು ಅದನ್ನ ಇಕ್ಕಿದದ ತ್ರಿಷಾನ್ ಇಕ್ಕಿದದ.
ಐದ್ ಗಂಟೆಗೆ ಹೋಗ್ಬೇಕು.
ಹೌದಾ? ನಿಮ್ ಕೊಟ್ಟ ನಿಮ್ ಜೊತೆ.
ಈಗ ಮೂರತ್ತು.
ಹೌದಾ?
ಹ್ಮ್.
ತುಂಬ ಅಕ್ಕಿಗೆ ಅಕ್ಕಿಗೆ ಬಳಿ ಎಲ್ಲ ತೆಗೆದಿಟ್ಟೆ.
ಅಯ್ಯೋ. ಹ್ಮ್
ಹಂಗಾರ ಆಮೇಲೆ ಬಂದ್ಮೇಲೆ ರೆಡಿ ಮಾಡಿ ಹಾಕೋದಕ್ಕೆ.
ಹ್ಮ್ ಆಯ್ ಇಲ್ಲಡ.
ಅಮ್ಮ ಕುಟ್ಟು, ಬಂಗಾರ ಕುಟ್ಟು. ಯಾರದು ಯಾರದು ಬಂದಿರೋದು? ಯಾರದು ನೋಡಲಿ, ನೋಡಿ. ಯಾರದ? ಯಾರದು? ನಗುಡೋ ಗೊತ್ತು, ನೆಗಡಿಗೈತಿ. ವೈಭವ್ ಅಣ್ಣ, ವೈಭವ್ ಅಣ್ಣ ಏನು ಮಾಡ್ತಾ ಇದ್ದಾನೆ ವೈಭವ್? ಹ್ಞೂ ಹ್ಞೂ ತಗೋಪ ಅಂತ. ಚಿಕ್ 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 ಚಿಕ್. <laughs> ಎಷ್ಟು ಪೋಸ್ ಕೊಡ್ತಾಳೆ.
ಏನೋದ್ಲ? ಬಿಡಿ, ಹಂಗೆ ಹೋಗ್, ಒಳಗೆ ಹೋಗ್ರಿ. ಆಕಿ ಇದು ಇಟ್ಕೊಂಡು ನಾವು ಒಳಗೆ ಏನೇ ಇಟ್ಟು ಮಾಡೋದು.
ಆಯ್ತು.
ಹ್ಞೂ
ಆ ಮಾಡ ಕಿಸಲಾಗಿ ಹೊರಗೆ ಬಂದು ಮತ್ತೆ.
ಹೈ ಕಳ್ಳಿ, ಹೈ ಕಳ್ಳಿ, ಕಳ್ಳಿ ಮರಿ, ಗುಬ್ಬಿ ಮರಿ, ಚಿಕ್ಕಿ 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 ಚಿಕ್ಕಿ.
ಬಾರ ತ್ರಿಷಕ, ತ್ರಿಷಕ, ತ್ರಿಷಕ.
ಅಯ್ಯೋ, ನೋಡು ಖುಷಿ ನೋಡು ಸುಷ್ಮಾ, ನೋಡು ಖುಷಿ ನೋಡು. ತಾಯಿ ನೋಡು. ಈ ಬಂಗಾರ
ಓಯ್ ಓಯ್ ಓಯ್,
ತಗೋ ಮೊಬೈಲ್ ಇಸ್ಕೊ, ಮೊಬೈಲ್ ಮೊಬೈಲ್.
ತಾಯಿಗಳು ನೋಡಿದ್ರೆ
ಕೊಡು. ಚಿಕ್ ಚಿಕ್ ಚಿಕ್.
ಚಂದ ರೀ ಕೈಯಾಗ.
ಕೈಯಾಗಿರಲ್ರಿ. ಮೊನ್ನೆ ಈಕಿ ಬರ್ತಡೇಕ ಚೈನ್ ಇದ್ದಿದ್ದಿಲ್ಲ ಆಕಿಗೆ.
ಹಾಂ ರೀ.
ನಾನು ಹಳೆವೆಲ್ಲ ಹಾಕಿ ಈಕಿ ಕೈ ಕಟ್ಟ ಚೈನ್ ಆಕಿ ಚೈನ್ ಕಾಲ ಚೈನ್ ಎಲ್ಲ ತಗೊಂಡ್ವಿ.
ಹಾಂ ರೀ.
ಮ್ಯಾಲ ಒಂದು ಐದು ರೂಪಾಯಿ ರೊಕ್ಕ ಸಿಕ್ಕೊಂಡು ಹಾಂ
ಹೌದ್ರಿ. ಹಾಂ, ನಿಮ್ಮ ಏನು ಚೈನ್ ಹಾಕಿದ್ರಲ್ಲ,
ಕೊಟ್ರಲ್ಲ ಕಾಸು?
ಕೊಟ್ಟಿವಿ. ಹಾಂ,
ಆ ಒಂದೊಂದು ಚೈನ ಇಷ್ಟೆಲ್ಲ ಬಂದಾವ?
ಒಂದ್ ಜೋಡಿ ಇಲ್ರಿ. ಈ ನಾ ಅದ್ವಿತೀಯ ಪೆಂಡೆಂಟ್ ಹಚ್ಚಿ ಗೋಡಂಬಿಗೆ ಹಚ್ಚಿ ಬರೀತಾರ ಬಾರ ಸುಷ್ಮಾ.
ಹಾಂ, ಎಷ್ಟು? ಹಾಂ ರೀ.
ಹಾಂ,
ಗೋಡಂಬಿಗೆ ಹಚ್ಚಿ ಪೆಂಡೆಂಟ್ ಹಚ್ಚಿ ಎಲ್ಲ ಸೇರಿ ಕೊಟ್ಟು.
ಇದು ಫ್ರಾಕ್ ಇದಕ್ಕ ಸ್ಕೂಲಿಗೆ ಹಾಕೊಂಡ ಹೋಗಕ್ಕ ಅವರು.
ಈ ಸ್ಕೂಲಿಂದ ಡ್ಯಾನ್ಸ್ ಐತಲ್ಲ,
ಇದು ಎಷ್ಟು ಕೊಟ್ಟಾರಕ್ಕ?
ವಾ.
ಎಷ್ಟು ಡ್ಯಾನ್ಸ್?
ಐದ್ನೂರ ಐವತ್ತು ರೂಪಾಯಿ.
ಅಲ್ಲ, ಎಷ್ಟು ಡ್ಯಾನ್ಸ್ ತೋರ್ಸು.
ಇವ ಐದು ಸಾಂಗ್ ಮಾಡ್ಯಾರ.
ಏ ಹಾಂ.
ಒಂದು ಐದು ಸಾಂಗಿಗೂ ಸೇರಳ.
ಐದು ಸಾಂಗ್ ಐ ಅಂದ್ರ ಅದ್ರೊಳಗೆ ಎರಡು ಸಾಂಗು ಆಲ್ ಇದನ್ನೈತೆ.
ಹಾಂ,
ಅದ ಇದು ಈಕಿಗೆ ಯಾರಿಗೆ ನಿಹಾರಿಕಾ ಹಾಕಾಕಿಟ್ಟೇನೆ ಇದು. ಯಾವ್ದ್ರಿ?
ಇದನ್ನ ಇದು ಇದು
ಇದಾ?
ಹಾಂ,
ಹಾಂ.
ಚಂದ ಐತ್ಲ?
ಚಂದ ಐತಿ, ಚಂದ ಐತಿ.
ನಿಹಾರಿಕಾ
ಓಯ್ ಓಯ್ ಗುಡ್ಡು,
ಬರ್ತಾಕನಕ್ಕೆ.
ಆಕಿಗೆ ಸರ ಆಕಿಗೆ ಮ್ಯಾಲಿಂದ್ರಾಗ ಇಟ್ಟಿದ್ದೆ, ಆಕಿ ಕೆಳಗಿಂದ್ರಾಗ ಇಟ್ಟಿದ್ದೆ.
ಓಯ್ ಗುಡ್ಡು, ಅಲ್ಲೋಡ ಎದ್ದಾಳದು.
ಎಲ್ಲ ರೆಡಿ
ಓಯ್
ಎಲ್ಲ ಒಗ್ದಾರ ಎಲ್ಲ.
ಮಾಡಿರ್ತಾನೆ. ಹ್ಮ್ ಹ್ಮ್ ಹೇಳ್ತಾಳ.
ಎದ್ದಾಳದ್ ನೋಡು, ಅಲ್ಲೋಡ, ಓಲ ಹಂಗ ಎದ್ದಾಳದು.
ಕರ್ದತಾಕ ಈಗ ಇದ್ರಾಗ ಚಂದ ಹೇಳಕತ್ತಾಳ.
ಹೇಳ್ತಾ ಎಲ್ಲ.
ಅದಕ್ಕ ಅದಕ್ಕ ತ್ರಿಷಕ್ಕ ನೋಡ್ತಾಳ ಬಿಡು.
ಫ್ಯಾನ್ ಸುಷ್ಮಾ.
ನಾನು ಎಲ್ಲಿದ್ದೀನಿ, ನಾನು ಎಲ್ಲಿದ್ದೀನಿ?
ತಡಿ, ಅವ್ರದ್ದೆಲ್ಲ ಒಂದು ವಿಡಿಯೋ ಮಾಡ್ಕೊಂಬರ್ತೀನಿ. ಏಯ್, ಏನ್ ಮಾಡಾಕತ್ತೀರಾ? ಹೊರಗೆ ಗೇಟ್ ಬಿಟ್ಟು ಹೊರಗೆ ಹೋಗಂಗಿಲ್ಲ. ಆ ಅಲ್ಲ, ಹೊರಗ ಹೋದ್ರ ಹೊಡಿತೀನಿ ನಾನು. ಗೇಟ್ ತಕೊಂಡು ಹೋಗಂಗಿಲ್ಲ. ಏನು? ಆ ಏ ಹಂಗೆ ಮಾಡಬಾರ್ದು.
ಅಕ್ಕ ನಂಗೂ ನಂಗೂ ತರ್ತಾರು.
ಬ್ಯಾರೆ ತಗೊಂಡು ಆಡ್ರಿ, ಜಗಳ ಆಡಂಗಿಲ್ಲ. ಫ್ರೆಂಡ್ಸ್, ನೀವಿಬ್ರು ಹಂಗೆ ಜಗಳ ಆಡಬಾರ್ದು. ನೋಡಿ ನೋಡಿ ಕೊಡ್ತಾ ಅಂತ ಹೋಗು. Thanks ಹೇಳು ನಿಕ್ಕು, thanks ಹೇಳು. ದೆವ್ವ ಕುಂತತಂತ.
ಇವ್ರ ಡ್ರೈವರ್, ಇವ್ರ ಮನೆ ಇಲ್ಲೇ, ಇವ್ರ ಮನೆ ಇಲ್ಲೇ. ಈ ಕಡೆ ಡ್ರೈವರ್ ಹೊಂಟ್ರಿ ನೋಡ್ರಿ, ಡ್ರೈವರ್ ತಗೊಂಡವ್ರು ನಿಮ್ ಕಾರ್ ತಗೊಂಡ್ ಹೊಂಟ್ರಿ ನೋಡ್ ನಿಮ್ ಕಾರ್.
ಚ ಓ ಜ ಕಿತ್ತಾಡಂಗಿಲ್ಲ. ಈ ಥರ ಇದೆ ನೋಡಿ ಫ್ರೆಂಡ್ಸ್ ಸನ್ನಿಧಿ ಅಂತ, ಬರೀ ಸನ್ನಿಧಿ ಜ್ಯೋತಿ ಅಕ್ಕವ್ರ ಮನೆ. ರೀಸೆಂಟಾಗಿ ತೊಗೊಂಡ್ರಿದ್ನ. ಇಲ್ಲಿ ಬಂದ್ರೆ ಇದು ಏರ್ಪೋರ್ಟ್ ಪಕ್ಕನೇ ಇದೆ ಇದು ಮನೆ. ಚೆನ್ನಾಗಿದೆ ಒಂಥರ ಎಲ್ಲ. ಎಲ್ಲಿ ಹೋಗ್ಬಾರ್ದು.
ಗೊತ್ತಾಗಲ್ಲ. ಹೌದು ಹೌದು.
ಸೂಪರ್ ಕ್ವೀನ್ಸ್. ಹೋಯ್ ಹೋಯ್, ಅದ್ದು ಅದ್ದು ನಿಕ್ಕು ಇಲ್ಲಾಡ್ರಿ. ಓಯ್ ಓಯ್ ಇಲ್ಲಾಡ್ರಿ.
ಅದು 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 ನೋಡ.
ನಿಕ್ಕು ನೋಡಿಲಿ, ಅದ್ದು ನೋಡಿಲಿ, ಇಬ್ರು ನೋಡ್ರಿ. ಹೀ ಬಿಡು ಬಿಡು, ಮುಟ್ಟು ಬೇಡ, ಹೀ ಮುಟ್ಟು ಬೇಡ. ಎಲ್ಲಿ ಎಲ್ಲಿ ನೋಡ್ರಿ ಇಲ್ಲಿ. ಏ ಅಕ್ಕ ನೋಡ, ಲಿಕ್ಕು ನೋಡಕ್ಕ. ಏ ಏ ಹಿಡ್ಕೊಂಡು ಹೋಕಾರ ನೋಡು.
ಯವ್ವ, ಏನ್ ಮಾಡ್ತಾಳ ಸನ್ನಿಧಿ ಅಕ್ಕ ಫೋಟಕ್ಕ.
ಮಾಡಾಕತ್ತಾನೆ. ಹಾ, ಎಲ್ಲಾರಿಗೂ ಮಾಡೇನವ.
ಈಕಿ ಈಕಿ ನೋಡಿ, ಬರೇ ಜಗ್ಗಾಡೋದು ಕೆಲಸ.
ನಿನಗೂ ಮಾಡೇನ.
ಯೂನಿಫಾರ್ಮ್ ಯೂನಿಫಾರ್ಮ್ ಆದ್ಮೇಲೆ
ಬಂಗಾರ ಇಲ್ಲೋಡು.
ನಿಂದ್ರ ನಿಂದ್ರ, ಹಾಕ್ಬೇಕದಾರ ಇನ್ನ ಹಾಕಿಲ್ಲ.
ತಡಿ ಆಕಿ, ಕೆಲಸ ಭಾಳ ಐತಿ ತಡಿ.
ಹ್ಮ್ ನಿಂದ್ರ, ಇನ್ನ ಹಾಕ್ಬೇಕು ನಿಂದ್ರಿ.
ನಿಕ್ಕು, ಹಂಗ್ ತಿನ್ಬಾರ್ದಮ್ಮ, ಹಂಗ್ ತಿನ್ಬಾರ್ದು, ಕೈಲಿ ತಿನ್. ಇಳಿ ಕೆಳಗಿಳಿ. ಹಿಂಗ್ ಹಿಡ್ಕೊ, ಕೆಳಗ್ ಹಿಡ್ಕೊ, ಕೈ ಹಾಕ್ ಕೆಳಗ, ಕೈ ಹಾಕಿ ಕೆಳಗ್, ಕೈ ಹಾಕ್ ಕೆಳಗಮ್ಮ. ಹ್ಞೂ, ಅಲ್ಲಿ ಹಿಡ್ಕೊ. ಕುಡಿಲಿಲ್ಲ, ಕುಡಿಲಿಲ್ಲ. ಹಾ, ಆಕಿಗೆ ನಾವು ಬಂದ್ಬಿಟ್ಟಿವಲ್ಲ, ಕುಡಿಯಂಗ ಆಗ್ವಲ್ತು.
ಅಳಾಕತ್ತೈತಿ. ಹ್ಮ್
ಏಯ್,
ಹಸು ಆಗ್ಯಾರ, ಅಲ್ಲೇ ಟೀ ಅದ ಕುಡ್ಯಾಕತ್ತೀನಿ.
ನಾವೆಲ್ಲ ಅದೀವಲ್ಲ, ಅದಕ್ಕೆ.
ನಾ
ಎದಕ್ಕೆ ನೋಡ್ರಿ ಜ್ಯೋತಿ.
ಹ್ಮ್
ಅಲ್ಲಿ ಬರತ್ತಾರ್ರಿ.
ನಡಿಯಲ್, ಚೇರ್ ಖಾಲಿ ಅದ, ಬಾಯ್. ಸ್ಲಿಪ್ಪರ್ ಹಾಕೊಂಬರ್ಲಿಲ್ಲ ನೋಡ್ ನಾವು. ಹಾ.
ನಮ್ಮ ದೇಶದ ಜೈ ಜವಾನ್ ಜೈ ಕಿಸಾನ್.
ಬಾ ಇಲ್ಲಿ ಬಾ.
ಶಾಕುಂತಲ.
ಕುಂತಲ.
ಹಾ, ಹಂಗ್ ಕೊಟ್ಟು ಬಿಡಕ್ಕಿ.
ಅದ್ವಿತಿ.
ಹೌದಾ? ಹಾ, ನಿನಗೆ ಕಕ್ಕತ್ತಾರ ಹತ್ತಂಗಂದ್ರ ನೀ ಏನ್ ಡೌರಾನೇನ?
ಅದ್ವಿತಿ ಆಸ್ ಅ ಹಳ್ಳಿ ಹುಡುಗಿ.
ಅದು ನಿಕ್ಕು ಹೋದ.
Aira. Aira as a Madikeri girl. Apurva. Apurva.
Jyothi aunty.
Aira as a Madikeri girl.
ಏ ಆಕಿ ಮುಂದೆ ನಿಂದಿಸ್ಯಾರಲ್ಲ ಹುಡುಗಿ ಮುಂದೆ.
Next, Apurva as a teacher.
ಅದ್ದು ಅದ್ದುಗ್ ಮುಂದ್ ಬಾರ.
ಅದು ಅದು
ಆ ಹುಡುಗಿ ನಿಲ್ಲಿಸ್ಯಾರ ದೊಡ್ಡ
ಮುಂದ.
ಈಗ
ಒಂದ್ ಸ್ವಲ್ಪ ಅದು ಮುಂದಕ್ಕೆ ಸರ್.
Special appearance on this stage. Thank you one and all. Second prize in frog jumping, second prize Sanvika and Ganvi. Sanvika and Ganvi, second prize for in frog jumping. In lemon spoon and ball picking race, first prize Dhruva. First prize Dhruva. Second prize Maltesh. In lemon and spoon and ball picking race, In frog jumping, first prize Prateek, second prize Sanvika and Ganvi. Frog jump. In ball picking race, second prize Shreya. Shreya second prize in ball picking race. In book balance, first prize Apurva. In book balance, first prize Apurva. Second prize Ira. In book balance, first prize Apurva and second prize Ira.
ಬೀಳ್ತೀನಿ ಕೋ.
ನೀವು ಇಲ್ಲಿ ಬರ್ತಾಳ ಯವ್ವ.
ಏಯ್ ಇಳಿಲೆ ಕೆಳಗೆ.
Give a big round of applause for all the prize winners.
ಇದು ಹೋಗತ್ ನೋಡಿ.
ನಿಮ್ಮ ಚಪ್ಪಾಳೆ ಮುಖಾಂತರ ಎಲ್ಲ ಮಕ್ಕಳನ್ನ ಪ್ರೋತ್ಸಾಹಿಸಬೇಕು. ಒಂದ್ಸತಿ ಜೋರಾಗಿ ಚಪ್ಪಾಳೆ ಎಲ್ಲ ಮಕ್ಕಳಿಗೆ.
ಹಾ, ಇಷ್ಟ ಏನೋ ಒಂದಾರ ಯಾವಾಗ ಬಂದಿಲ್ಲ ನೋಡಿ, ಪ್ರೈಸ್
ಹದಿನೆಂಟು ಮಂದಿ ಅಂತ ಈಗ ಟೋಟಲ್ ಇರೋದು.
ಹ್ಮ್ ಹದಿನೆಂಟು ಮಂದಿ ಅಷ್ಟ ಅಂತ.
ಏಯ್
ಇನ್ನ ಎರಡನ ಒಂದ್ ಮೂರ್ ಹುಡುಗರು ಬಂದಿಲ್ಲ.
ಒಂದ್ ಹತ್ತು ಅದಾವೇನ? ಹತ್ತು ಇಲ್ಲ, ಹತ್ತು ಅದಾವ. ಹತ್ತು ಮಂದಿ ಅದಾರ ಅನಸ್.
ಹತ್ತದವ.
ಎಂಟು ಹತ್ತು ಅದಾರ ನೋಡಕ ಕರೆಕ್ಟ್.
ಹ್ಮ್, ಹೌದು.
ಬುಕ್ ಬ್ಯಾಡ ಅಂತ ಕುಂತ ನೋಡ. ಅಲ್ಲೋಡ ಹೆಂಗ್ ಮಾಡಾತ.
ಯಾರು ಬುಕ್ ಬೇಡ ಅಂತ?
ಆ ನೋಡ ಅಲ್ಲಾಡತನ.
ಯಾವ ಅಳ?
ನೋಡಿ, ಬುಕ್ ಕೊಡುತ್ತೆ.
ನಂಗೂ ಕೊಟ್ಟಿದ್ದು ಅಲ್ಲವ್ವ ಕೊಟ್ಟಾಳ. ಪೆನ್.